ಏನು 75ನೇ ವರ್ಷದ ಒಂದು ಸಂವಿಧಾನ ಸಮರ್ಪಣಾ ದಿನವನ್ನು ಏನು ಮಹದೇವಪುರ ಕ್ಷೇತ್ರದ ವಿಜಯನಗರ ಗ್ರಾಮದಲ್ಲಿ ಏನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಉದ್ದೇಶ ಇವತ್ತು ನಾವು ಏನಾದರೂ ಇವತ್ತು ನಾವು ಬದುಕ್ತಾ ಇದ್ದೀರಂದ್ರೆ ಅದು ಭಾರತದ ಸಂವಿಧಾನದಿಂದ ನಾವು ಬದುಕ್ತಾ ಇರೋದು. ಹಂಗಾಗಿ ಪ್ರತಿ ಗ್ರಾಮಗಳಲ್ಲಿ ಮತ್ತೆ ಪ್ರತಿ ಮನೆಗಳಲ್ಲೂ ನಾವು ಆಚರಣೆ ಮಾಡಬೇಕು. ಇವತ್ತು ನಾವು ಏನು ಯುಗಾದಿ ಹಬ್ಬ ಆಗಿರ್ಬೋದು, ಮತ್ತೆ ದೀಪಾವಳಿ, ದಸರಾ ಇದೆಲ್ಲ ಬರ್ತದೆ. ನಮ್ಮ ಮನುಷ್ಯನಿಗೆ ಬಹಳ ಮುಖ್ಯವಾದದ್ದು ಭಾರತದ ಸಂವಿಧಾನ. ಹಂಗಾಗಿ ಆ ಸಂವಿಧಾನದ ಪೀಠಿಕೆಯನ್ನು ನಾವು ಓದುವ ಮುಖಾಂತರ ಇವತ್ತು ರಾಜ್ಯ ಅಲ್ಲ, ಇಡೀ ದೇಶದ ಜನತೆಗೆ ಒಂದು ಒಳ್ಳೆಯ ಉತ್ತಮವಾದ ಸಂದೇಶವನ್ನು ಕೊಡುವ ಮುಖಾಂತರ ನಮ್ಮ ಏನು ಇವತ್ತು ನಮ್ಮ ಹಿರಿಯರು ಮತ್ತೆ ನಮ್ಮ ಯುವಕರು ಎಲ್ಲ ಸೇರಿ ಇವತ್ತು ಏನು ಸಂವಿಧಾನದ ಸಮರ್ಪಣಾ ದಿನವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಿ. ಉದ್ದೇಶ ಸಂವಿಧಾನ ಸಮರ್ಪಣಾ ದಿನ ಬರೀ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತವಾಗಿ ಅವರು ಬರೆದಿಲ್ಲ. ಎಲ್ಲ ಜಾತಿ ವರ್ಗದ ಎಲ್ಲ ಪ್ರತಿಯೊಬ್ಬರು ಕಟ್ಟ ಕಡೆ ಪ್ರಜೆ ಏನು ಭಾರತ ದೇಶದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯ ಪ್ರಜೆಗೂ ಈ ಸಂವಿಧಾನವನ್ನು ಅವರಿಗೆ ಅಳವಡಿಸುತ್ತೆ. ಹಂಗಾಗಿ ಮೊದಲು ನಾವು ಯಾವ್ದಾದ್ರು ಹಬ್ಬ ಆಚರಣೆ ಮಾಡ್ಬೇಕಂದ್ರೆ ಅದು ಸಂವಿಧಾನ. ಯಾಕಂದ್ರೆ ತಾವೆಲ್ಲ ನೋಡಿರ್ತಾರೆ, ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ಇವತ್ತು ಯಾರಾದ್ರೂ ಒಬ್ಬ ಒಂದು ಮುಖ್ಯಮಂತ್ರಿ ಆಗ್ಲಿ, ಪ್ರಧಾನಮಂತ್ರಿ ಆಗ್ಲಿ, ಶಾಸಕರಾಗ್ಲಿ, ಸಚಿವರುಗಳಾಗ್ಲಿ, ಇವರೆಲ್ಲ ಯಾವ್ದಾದ್ರು ಪ್ರಮಾಣ ವಚನ ಮಾಡೋದು, ಯಾವ್ದಾದ್ರು ಒಂದು ಪ್ರಮಾಣ ವಚನ ಮಾಡ್ತಾರಂದ್ರೆ ಅದು ಭಾರತದ ಸಂವಿಧಾನದ ಪೀಠಿಕೆ ಮೇಲೆ ಒಂದು ಪ್ರಮಾಣ ವಚನ ಮಾಡ್ತಾರೆ. ಹಂಗಾಗಿ ಬರೀ ಪ್ರಮಾಣ ವಚನ ಮಾಡುವುದು ಮುಖ್ಯವಲ್ಲ, ಅದು ಜನಗಳಿಗೆ ಒಂದು ಒಳ್ಳೆಯ ವಿಚಾರವನ್ನು ತಿಳಿಸ್ಬೇಕು. ಬರೀ ಏನು ನಾವಿವತ್ತು ಏನು ಇವತ್ತು ಸಂವಿಧಾನವನ್ನೇ ಮರ್ಚುವಂತ ಕೆಲಸ ಮಾಡ್ತಾರೆ. ಹಂಗಾಗಿ ನಾವು ಈ ಒಂದು ಸಂವಿಧಾನ ಸಮರ್ಪಣಾ ದಿನವನ್ನು ಒಂದು ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸುವಂತ ಕೆಲಸವನ್ನು ನಾವು ಇಟ್ಕೊಂಡಿದ್ದೀವಿ ಸರ್.